ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಂಜೆ ಐದು ಗಂಟೆ. ಅದ್ದೂರಿಯಾಗಿ ಅರಮನೆಯಂತೆ ಕಂಗೊಳಿಸುತ್ತಿತ್ತು ಜಾಯ್ ಮಾಲ್. ಬೀಬಿ ಹೇಳಿದ ಹಾಗೆ ಜಾಯ್ ಮಾಲಿಗೆ ತನ್ನ ಅಪ್ಪನ ಜೊತೆಗೆ ಬರುತ್ತಾಳೆ ದಿಯಾ. ದಿಯಾ, ಇಲ್ಲಿಗ್ಯಾಕಮ್ಮ? ಇಲ್ಲೆಲ್ಲ ನಮ್ಮಂಥವ್ರು ಏನ್ ಕೊಂಡ್ಕೊಳ್ಳೋಕೆ ಸಾಧ್ಯ ಎನ್ನುತ್ತಾ ಮಗಳ ಜೊತೆ ಬಂದಿದ್ರು ಶ್ರೀಕಂಠರವರು. ಅಪ್ಪ, ಸುಮ್ಮನೆ ಬನ್ನಿ, ಇಲ್ಲಿ ಬರೋರೆಲ್ಲ ಕೊಂಡ್ಕೊಳ್ಳೋದಿಲ್ಲ ಆಯ್ತಾ, ಸುಮ್ಮನೆ ಟೈಮ್ ಪಾಸ್ ಅಷ್ಟೇ ಅಪ್ಪ, ನೀವು ಬೇರೆ ಬೇಸರದಲ್ಲಿದ್ರಿ ಅಲ್ವಾ, ಈಗ ಒಂದು ರಿಲೀಫ್ ಸಿಗುತ್ತೆ ಬನ್ನಿ ಎಂದವಳು ಬೀಬಿ ಹೇಳಿದ ಹಾಗೆ ಎಲ್ಲಿ ಕೂಪನ್ ನೀಡ್ತಿದ್ದಾರೆ ಎಂದು ಕಣ್ಣಾಡಿಸಿದಳು. ಹಾಗೆ ಅಲ್ಲಲ್ಲಿ ಹೆಚ್ಚು ಜನ ಕಾಣಲು, ಅಪ್ಪ ಬನ್ನಿ ಆ ಕಡೆ ಹೋಗಿ ನೋಡೋಣ ಎಂದು ಲಿಫ್ಟ್ ಬಳಸಿ ಮೇಲೆ ಬಂದು ಮತ್ತೆಲ್ಲೆಡೆ ನೋಡುತ್ತಾ, ಭಾವ ಯಾವ ಜಾಗ ಅಂತ ಹೇಳಲೇ ಇಲ್ಲ, ಏನ್ ಮಾಡ್ಲಿ ಎಂದು ತಿರುಗುವಾಗ ಎದುರಿಗೆ ಕಂಡನು ಪಿ ಎ ಅಜಯ್. ಆತನಿಗೆ ದಿಯಾ ಮತ್ತು ಶ್ರೀಕಂಠರವರು ಗೊತ್ತಿತ್ತು. ಬೀಬಿ ಫೋಟೋ ತೋರಿಸಿದ್ದ ಅಲ್ವಾ, ಆದ್ರೆ ದಿಯಾಗೆ ಗೊತ್ತಿಲ್ಲ ಇವನು ಹೊಸ ಪಿ ಎ ಎಂದು. ಯಾವನಪ್ಪ ಇವನು, ಸೇಲ್ಸ್ ಬಾಯ್ಸ್ ತರ ಇದ್ದಾನೆ ಎಂದ್ಕೊಂಡು ದುರ್ಗುಟ್ಟಲು ಆತನೇ ನಗುತ್ತಾ ಇವರ ಬಳಿ ಬಂದು, ಮೇಡಮ್ ತಗೊಳ್ಳಿ, ಇದು ಲಕ್ಕಿ ಕೂಪನ್ ಎನ್ನುವಾಗಲೇ ಅದನ್ನ ಎತ್ತಿ ಬಿಸಾಡಿದರು ಶ್ರೀಕಂಠ. ಅವರಿಗೆ ಲಕ್ಕಿ ಎನ್ನುವ ಹೆಸರೇ ಬೇಸರವಾಗಿತ್ತಲ್ವಾ, ಮೊದಲೇ ಕೋಪದ ಕೈಗೆ ಬುದ್ಧಿ ಕೊಟ್ಬಿಟ್ಟಿದ್ರು ಅವರು. ಅವರು ಎತ್ತಿ ಬಿಸಾಕಿದ ಕೂಡಲೇ ಹೆದರಿದ ದಿಯಾ, ಯಾಕಪ್ಪ ಎಂದು ಕೇಳಿದಾಗ ಮಗಳನ್ನ ನೋಡಿ, ಲಕ್ಕಿ ಹೆಸರಿನ ಯಾವ ಪೊರ್ಕೆ ಕಡ್ಡಿಯೂ ಬೇಡ ನಮ್ಗೆ ಮಗಳೇ, ಅದಕ್ಕೆ ಬಿಸಾಕ್ದೆ ಎಂದ್ಬಿಟ್ರು. ಅವ್ರ ಮಾತು ಕೇಳಿದ ಅಜಯ್, ಯಪ್ಪ ಶ್ರೀಕೃಷ್ಣ, ಇವಪ್ಪ ಇದನ್ನ ತಗೊಂಡಿಲ್ಲ ಅಂದ್ರೆ ಆ ಲಕ್ಕಿ ನಂಗೆ ಬೋಟಿ ಕಣಿಜ ತೆರೆದ್ಬಿಡ್ತಾನೆ, ದಯಮಾಡಿ ತಗೊಳ್ಳೋ ಹಾಗೆ ಮಾಡಪ್ಪ ಎಂದು ಬೇಡಿಕೆ ಇಟ್ಟನು. ಅಪ್ಪ, ಇದು ಲಕ್ಕಿ ಬಾವ ಕೊಡ್ತಿರೋ ಕೂಪನ್ ಅಲ್ಲ, ಅಲ್ಲಿ ನೋಡಿ ಮಾಲ್ಗೆ ಬರ್ತಿರೋರ್ಗೆಲ್ಲ ಮಾಲ್ ಓನರ್ ಕೊಡ್ತಿರೋದು, ನಾವೊಂದು ಟ್ರೈ ಮಾಡೋಣ ಅಪ್ಪ, ಯಾರಿಗ್ ಗೊತ್ತು ಅದೃಷ್ಟ ನಮ್ ಕಡೆಯೇ ಇರಬಹುದು ಎಂದಾಗ, ಹೌದು ಸರ್, ಇದು ಯಾವ ಅವಲಕ್ಕಿ ಪವಲಕ್ಕಿ ಕೊಡ್ತಿಲ್ಲ, ನಾವು ಮಾಲ್ ಅವ್ರ ಕಡೆಯಿಂದ ಬಂದವರಿಗಾಗಿ ಬರೋ ಮಾರ್ನಮಿ ಹಬ್ಬಕ್ಕೆ ಕೊಡ್ತಿದೀವಿ ಎಂದು ಕಣ್ಣು ಬಾಯಿ ಬಿಟ್ಟನು. ಸಾಕ್ ನಿಲ್ಸಪ್ಪ ಎಂದು ಅವನ ಬಾಯಿ ಮುಚ್ಚಿಸುವ ಶ್ರೀಕಂಠ, ಕಷ್ಟಪಟ್ಟ ಹಣವೇ ನಮ್ ಕೈ ಸೇರೋದಿಲ್ವಂತೆ, ಈಗ ಅದೃಷ್ಟವನ್ನ ನಂಬೇಕಾ, ಹೋಗಪ್ಪ ಹೋಗು ಎಂದು ವ್ಯಂಗ್ಯವಾಗಿ ನುಡಿದಾಗ, ಸರ್ ಯಾಕ ರೀತಿ ಹೇಳ್ತೀರಾ, ಅದೃಷ್ಟ ನಿಮ್ ಪಾಲಿದ್ರೆ ಇದ್ರಲ್ಲಿರೋ ಯಾವ್ದಾದ್ರೂ ಒಂದ್ ವಸ್ತು ನಿಮ್ದಾಗತ್ತೆ ನೋಡಿ sir, Panasonic T V, Onida fridge, Lenovo laptop, Apple phone ಜೊತೆಗೆ ಜಾಯ್ ಸ್ಟ್ರೀಟ್ ಫ್ಲಾಟ್ ಎಂದು ಮತ್ತೆ ಕೂಪನ್ ಕೊಟ್ಟನು ಅಜಯ್.
ಒಟ್ಟಾರೆ ಅವನಿಗೆ ಲಕ್ಕಿ ಹೇಳಿರೋ ಹಾಗೆ ಕೆಲಸ ಮಾಡಿ ಮುಗಿಸುವ ಆಸೆ. ಬೇಕಿಲ್ಲ ಹೋಗಪ್ಪ, ಬೇರೆ ಯಾರಿಗಾದ್ರೂ ಕೊಡು ಎಂದು ಮಗಳ ಕೈ ಹಿಡಿದು ಮುನ್ನಡೆದವರ ಕೈ ಹಿಡಿದು ತಡೆದವಳು, ಅಪ್ಪ ಸಂತೋಷ್ ಅವ್ರ ಮನೇಲಿರೋಕೆ ಇಷ್ಟವಿದ್ಯಾ ನಿಮ್ಗೆ? ಅವ್ರ ಮುಂದೆ ಕೈ ಚಾಚಿ ನಿಲ್ಲೋಕೆ ಆಸೆ ಇದ್ಯಾ? ನಮ್ದು ಮನೆ ಇದ್ರೆ ಹೆಂಗಿರುತ್ತೆ, ಇದರಲ್ಲಿ ಫ್ಲಾಟ್ ಕೂಡ ಇದ್ಯಪ್ಪ, ಅದೃಷ್ಟ ಯಾರಪ್ಪನ್ ಸ್ವತ್ತಪ್ಪ ಎಂದು ತೋರಿಸಲು, ಉಳಿಯೋಕೆ ಒಂದಿನ ಜಾಗ ಕೊಡ್ದೋರು ಮನೆ ಕೊಡುವರೇನಮ್ಮ, ಇದೆಲ್ಲ ಸುಳ್ಳು ಮಗಳೇ, ಮೋಸ ಮಾಡ್ತಾರೆ ಫ್ರೀ ಅಂದು, ಆಮೇಲೆ ಅಷ್ಟು ಕಟ್ಟಿ ಇಷ್ಟು ಕಟ್ಟಿ ಅಂತ ಮೋಸ ಮಾಡ್ತಾರೆ ಎಂದು ನಕ್ಕರು ಶ್ರೀಕಂಠ. ಟ್ರೈ ಮಾಡೋಣ ಅಪ್ಪ, ಹಣ ಕೇಳಿದ್ರೆ ಕೊಡೋದ್ ಬೇಡ ಪ್ಲೀಸ್ ಅಪ್ಪ ಎಂದಾಗ ಮಗಳಿಗಾಗಿ ಹಾಗೆ ಸಂತೋಷ್ ಮನೆಯಲ್ಲಿರಲು ಇಚ್ಛಿಸದವರು ಆಯ್ತು ತಗೊಳಮ್ಮ ಎಂದರು. Thanks ಅಪ್ಪ ಎಂದು ಕೂಪನ್ ಕೈಗೆ ತಗೊಂಡು ನಕ್ಕಳು. ಆಕೆಗೆ ಎಲ್ಲೋ ಒಂದು ಕಡೆ ಅವಳ ಭಾವ ಮನೆ ಕೊಡಬಹುದಾ ಎನ್ನೋ ನಂಬಿಕೆ ಇತ್ತು. ಅಕ್ಕ ಚಾರು ಇನ್ನೂ ಈ ವಿಚಾರ ಹೇಳಿಲ್ಲ ಅಲ್ವಾ, ಬೀಬಿ ಕೂಡ ಮನೆ ಕೊಡ್ತೀನಿ ಅಂದಿಲ್ಲ, ಕೂಪನ್ ತಗೋ ಅಂದಿದ್ದ ಅಷ್ಟೇ. ಮೇಡಮ್ ನಾಳೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ ಬಿನ್ನಾದ್ರೆ ಎಂದು ಮೊಬೈಲ್ ನಂಬರ್ ತಗೊಂಡು ಹೊರಟನು ಅಜಯ್. Thanks ಎಂದು ಕೂಪನ್ ಪಡೆದು ಅದರಲ್ಲಿದ್ದ ಅದೃಷ್ಟದ ಸಂಖ್ಯೆ ನೋಟ್ ಮಾಡ್ಕೊಂಡ್ಲು ದಿಯಾ. ಸರ್, ನೀವು ಹೇಳಿದ ಹಾಗೆ ಆ ಕಾರ್ಡ್ ಅವ್ರಿಗೆ ಕೊಟ್ಟೆ, ನಾಳೆ ಮೊಬೈಲ್ಗೆ ಮೆಸೇಜ್ ಬರುತ್ತೆ ಅಂತಾನೂ ಹೇಳ್ದೆ, ಹಾಗೆ ಎಸ್ ಎಂ ಎಸ್ ಮಾಡ್ತೀನಿ ಎಂದು ಮಾಡಿದ ಕೆಲಸದ ಬಗ್ಗೆ ಅಜಯ್ ವಿವರಣೆ ನೀಡಿ ಕರೆ ಕಟ್ ಮಾಡಿದ. ಬಿಬಿ ಎಷ್ಟು ಗ್ರೇಟ್ ಅಲ್ವಾ, ಹೆಂಡತಿಗೆ ನೀಡಿದ ಮಾತಿನ ಪ್ರಕಾರ ಮನೆ ನೀಡಲು ಕೂಪನ್ ನೆಪ ಹುಡುಕಿದ್ದಾನೆ. ಮನೆ ಏನೋ ಕಾಯಂ ಇವರಿಗೆ, ಆ ಮನೆ ಮತ್ತೆ ಬೀಬಿ ಕೊಟ್ಟಿದ್ದು ಅಂತ ಶ್ರೀಕಂಠರವರಿಗೆ ತಿಳಿಯದಿದ್ರೆ ಸಾಕು. ತನ್ನ ಅಸುರ ತನ್ನ ಅಪ್ಪ ಹಾಗೂ ತಂಗಿಗೆ ಮನೆ ಕೊಡಿಸಿದಂತ ಚಾರುಗೆ ತಿಳಿದ್ರೆ ಅವನ ಮೇಲೆ ಇನ್ನಷ್ಟು ನಂಬಿಕೆ ಹೆಚ್ಚಾಗಬಹುದೇನೋ. ಜಸ್ಟ್ ಕನೆಕ್ಟ್ ಬಗ್ಗೆ ಆಲೋಚಿಸಿದ ಚಾರು ತನ್ಗೇನನ್ಸಿತೋ ತನ್ನ ಸ್ನೇಹಿತೆಗೆ ಕರೆ ಮಾಡಿದ್ಲು. ಹೇಳಮ್ಮ ಕ್ವೀನ್ ವಿಕ್ಟೋರಿಯಾ ಎಂದಾಗ, ರಾಯರ ದೇವಸ್ಥಾನಕ್ಕೆ ಬರ್ತೀಯಾ, ನಮ್ಮನೆ ಅಲ್ಲಿಗೆ ಹತ್ರ ಎನ್ನಲು, ಕೆಲ್ಸ ಮುಗೀತು ಕಣೆ, ಮನೆಗೆ ಹೊರಟಿದ್ದೆ, ಸರಿ ಬರ್ತೀನಿ ಇರು ಎಂದು ಒಪ್ಪಿದಳು ಅಮ್ಮು. ಸಂಜೆ ಆರು ಗಂಟೆ. ರಾಯರ ಗುಡಿಯಲ್ಲಿ ನಮಸ್ಕರಿಸಿ ತನ್ನ ಮನದ ನಿರ್ಧಾರ ತಿಳಿಸಿ ಅಮ್ಮುಗಾಗಿ ಕಾದು ಕೂತಿದ್ಲು ಚಾರು. ಹಾಯ್ ಚಾರು ಎಂದು ಅವಳನ್ನ ಹಿಂದೆಯೇ ಅಪ್ಪುವ ಅಮ್ಮು ಎಂದಿನಂತೆ ಚಾರು ಕೆನ್ನೆಗೆ ಮುತ್ತಿಟ್ಟಿದ್ದಳು. ಅಮ್ಮು ಎಂದು ಆತ್ಮೀಯಳಂತೆ ಅಪ್ಪುವ ಚಾರು, ಏನೇ ತುಂಬಾ ಬದಲಾಗಿದ್ಯಾ, ಲಂಗ ದಾವಣಿ ಹೋಗಿ ಪ್ಯಾಂಟು ಶರ್ಟ್ ಬಂದಿದೆ ಅವಳ ಉಡುಗೆ ತೊಡುಗೆ ನೋಡಿ ಕೇಳಿದಾಗ, ನಾನ್ ಬಿಡಮ್ಮ, ನೀನಂತೂ ಮೊದ್ಲಿಗಿಂತ ತೆಳ್ಳಗೆ ಬೆಳ್ಳಗೆ ಆಗ್ಬಿಟ್ಟಿದ್ಯಲ್ಲೇ, ಆಗ ಡುಮ್ಮಕ್ಕ ನೀನು, ಈಗ ಒಳ್ಳೆ ಪೊರ್ಕೆ ಕಡ್ಡಿ ಆಗಿದ್ಯಾ. ಆಗ ಎರಡು ಜಡೆಯನ್ನು ಎಳೆದು ಕೇಳುವೆನು ಅಂತ ಹಾಡಾಡಿ ರೇಗಿಸ್ತಿದ್ದೆ ನಾನು, ಈಗ ಓಪನ್ ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು ಅಂತ ಹಾಡಾಡೋ ಹಾಗೆ ಕಾಣಿಸ್ತಿದ್ಯಾ, ಮದ್ವೆ ಪವಾಡನಾ ಎಂದು ರೇಗಿಸುವಾಗ, ಹೌದು ಕಣೆ, ಬೆಳೀತಾ ಬೆಳೀತಾ ಸಣ್ಣ ಆಗ್ಬಿಟ್ಟೆ ಎನ್ನುತ್ತಾಳೆ ಚಾರು. ಹ್ಮ್, ಆದ್ರೂ ಸತ್ಯವಾಗ್ಲೂ ಹೇಳ್ತೀನಿ, ಈಗ ನಿನ್ ಬ್ಯೂಟಿ ನನ್ಗೆ ಹೊಟ್ಟೆ ಉರಿಸ್ತಿದೆ ಕಣೆ ಎಂದು ನಗಲು ಅಮ್ಮು, ಸಾಕಮ್ಮ ಸಾಕು, ಬಣ್ಣ ಸೌಂದರ್ಯ ಎಲ್ಲವೂ ಶಾಶ್ವತ ಅಲ್ವಲ್ಲ ಎಂದು ಹೋಗಿ ರಾಯರಿಗೆ ಕೈ ಮುಗಿದು ಬಾ ಅಮ್ಮು, ಇಲ್ಲೇ ಇರ್ತೀನಿ ಎಂದಾಗ, ಇಲ್ಲ ಕಣೆ, ನೀನ್ ಹೋಗ್ ಬಂದೆ ಅಲ್ವಾ, ನಿನ್ ದರ್ಶನ ಮಾಡಿ ರಾಯರನ್ನ ನೋಡ್ದೆ ಖುಷಿ ಆಯ್ತು, ದೇವ್ರು ಎಲ್ಲೆಡೆ ಇದ್ದಾನೆ ಅಂತ ಗೊತ್ತಿಲ್ವೇ ನಿಂಗೆ ಎಂದು ತರಲೆ ಮಾಡುವ ಅಮ್ಮನ ಗುರಾಯಿಸಿ, ಮಾತಲ್ಲಿ ನಿನ್ನ ಮೀರ್ಸೋರುಂಟಾ ಬಾ ಎಂದು ಅಲ್ಲೇ ಕಟ್ಟೆ ಮೇಲೆ ಕೂತಳು ಚಾರು. ಪ್ರಸಾದ ಆದ್ರೂ ತಗೋ, ಇದಕ್ಕೂ ನೆಪ ಕೊಡ್ಬೇಡ ಎಂದು ಬಾಯಿಗೆ ಕಡಲೆ ಸಕ್ಕರೆ ಹಾಕಿದಾಗ ತಿನ್ನುತ್ತಾಳೆ ಅಮ್ಮು. ಹಾಗೆ ತಿನ್ನುತ್ತಾ, ಹ್ಮ್ ಹೇಳ, ಏನೋ ಮಾತಾಡ್ಬೇಕು ಅಂದೆ ಎಂದು ಕೇಳಿದಾಗ, ಅದು ಅಮ್ಮು, ನೀನ್ ಹೇಳ್ದೆ ಅಲ್ವಾ ಜಸ್ಟ್ ಕನೆಕ್ಟ್ ಸರ್ವಿಸ್ನಲ್ಲಿ ವ್ಯಕ್ತಿ, ಜಾಗ, ವಸ್ತು ಹುಡುಕಿ ಕೊಡ್ತೀರಾ ಅಂತ ಎಂದು ಮಾತು ಶುರು ಮಾಡುವಾಗ, ಹೌದು ಕಣೆ, ನಮ್ಮಲ್ಲಿ ಇದುವರೆಗೂ ಎರಡು ನೂರು ಕುಟುಂಬಕ್ಕೆ ಅವ್ರ ಮಕ್ಕಳು, ಅಮ್ಮ, ಅಪ್ಪ ಮರಳಿದ್ದಾರೆ ಗೊತ್ತಾ? ಅಷ್ಟೇ ಅಲ್ಲ, ಕಳ್ಕೊಂಡ ವಸ್ತು ಕೂಡ ಹಿಂತಿರುಗಿಸಿದೀವಿ ಕಣೆ, ಯಾವ್ದಾದ್ರು ಲೊಕೇಶನ್ ಗೊತ್ತಿರ್ದಿದ್ರೆ ಅದನ್ನ ಸಹ ಹುಡುಕಿಸ್ಕೊಟ್ಟಿದೀವಿ ಎಂದ ಅಮ್ಮು ಮಾತಿಗೆ ತೃಪ್ತಿ ಪಡುವ ಚಾರು, ನೀವು ಹುಡುಕಿ ಕೊಡ್ಬೇಕು ಅಂದ್ರೆ ಏನ್ ಡೀಟೇಲ್ಸ್ ಬೇಕು ಅಮ್ಮು ಎಂದು ಕೇಳುತ್ತಾಳೆ ಮನದಲ್ಲಿ ಏನೋ ಆಲೋಚಿಸುತ್ತಾ. ವಸ್ತುನ, ವ್ಯಕ್ತಿನ, ಅಡ್ರೆಸ್ಸಾ ಕೇಳಿದ ಅಮ್ಮು ಪ್ರಶ್ನೆಗೆ ವ್ಯಕ್ತಿ ಎಂದಳು. ವ್ಯಕ್ತಿ ಅಂದ್ರೆ ಫೋಟೋ ಬೇಕು, ಕಡೆಯದಾಗಿ ಎಲ್ಲಿದ್ರು, ಏನು, ಎಲ್ಲಿ ಹೋಗಿರ್ಬೋದು ಅನ್ನೋ ಅನುಮಾನ ಅಂತ ಡೀಟೇಲ್ಸ್ ಬೇಕು ಎನ್ನುತ್ತಿದ್ದವಳ ನೋಡಿ, ಆದ್ರೆ ನನ್ನ ಹತ್ರ ಅದೆಲ್ಲ ಇಲ್ಲ ಕಣೆ ಎಂದು ಸಪ್ಪೆ ಮಾರೆ ಹಾಕುತ್ತಾಳೆ ಚಾರು. ಏನೂ ಗೊತ್ತಿಲ್ವಾ ಎಂದಾಗ, ಹೂನೆ, ಏನೂ ಗೊತ್ತಿಲ್ಲ ಎಂದಳು. ಓಕೆ, ಮತ್ತೆ ಅವ್ರು ಹೇಗಿರ್ತಾರೆ ಹೇಳು, ಸ್ಕೆಚ್ ಮಾಡಿಸೋಣ, ಐಡಿಯಾ ಸಿಗುತ್ತೆ ಎಂದ ಅಮ್ಮು ಕೈ ಹಿಡಿದು ಮಂಕಾಗಿ ಮಾತು ಶುರು ಮಾಡುತ್ತಾ, ಅಮ್ಮು, ನನ್ನ ಹತ್ರ ಏನ್ ಡೀಟೇಲ್ಸ್ ಇಲ್ಲ, ಅವ್ರು ಹೇಗಿದ್ದಾರೆ ಅಂತ ಗೊತ್ತಿಲ್ಲ, ಎಲ್ಲಿರ್ತಾರೆ ಅಂತಾನೂ ಗೊತ್ತಿಲ್ಲ, ಏನ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಅಪ್ಪ ಅಮ್ಮ ಬಂಧು ಬಳಗ ಮನೆ ಏನು ಏನೇನು ಗೊತ್ತಿಲ್ಲ ಕಣೆ, ಆದ್ರೆ ಒಂದೇ ಒಂದ್ಸಲ ಅವ್ರನ್ನ ಮೀಟ್ ಮಾಡ್ಬೇಕು ಕಣೆ ಎಂದಾಗ, ಇದೊಳ್ಳೆ ಚೆನ್ನಾಗಿದೆ ಕಣೆ, ಏನೂ ಗೊತ್ತಿಲ್ಲಂತೆ ಅವ್ರನ್ನ ಹುಡುಕ್ಬೇಕಂತೆ, ಹೋಗೆ ನಾನೇನ್ ಮಾಯಾವಿನ ನಿನ್ ತಲೆಯಲ್ಲಿರೋರ್ನ ತನ್ ತಲೆಗೆ ಫಾರ್ವರ್ಡ್ ಮಾಡ್ಕೊಳಕ್ಕೆ ಎಂದು ತಮಾಷೆ ಮಾಡಿದಾಗ ಚಾರು ಕಣ್ಣು ತುಂಬುತ್ತದೆ. ಏನೋ ಆಸೆ ಪಟ್ಟು ಬಂದಿದ್ಲು, ಆದ್ರೆ ಅದಕ್ಕೂ ನೀರು ಬಿತ್ತು ಎನ್ನುವ ನೋವಿನಲ್ಲಿ. ಅವಳ ಕಣ್ಣು ತುಂಬಿದ್ದು ನೋಡಿದ ಕೂಡಲೇ ಗಾಂಭೀರ್ಯ ತೋರುವ ಅಮ್ಮು, ಚಾರು ಖಂಡಿತ ಸಿಗ್ತಾರೆ, ಆದ್ರೆ ಸ್ವಲ್ಪ ಕಷ್ಟ ಆಗ್ಬೋದು, ಇದಕ್ಕೆಲ್ಲ ಅಳ್ತಾರಾ? ಎಲ್ಲರ ವಿಚಾರದಲ್ಲೂ ನೀನ್ ತುಂಬಾ ಸ್ಟ್ರಾಂಗ್, ಆದ್ರೆ ಇವತ್ತ್ಯಾಕೆ ಇಷ್ಟು ವೀಕಾಗಿ ಮಾತಾಡ್ತಿದ್ಯಾ? ಏನಾಯ್ತೆ, ಯಾರದು, ಯಾರವರು ಎಂದು ಕೇಳಿದಾಗ, ಹೆಸರು, ಕುಲ, ಗೋತ್ರ ಏನೂ ಗೊತ್ತಿಲ್ಲ, ಆದರೆ ಮೀಟ್ ಮಾಡಲೇಬೇಕು. ನನ್ನ ಬದುಕಿನುದ್ದಕ್ಕೂ ಅವ್ರದ್ದೇ ನೆನಪಲ್ಲಿ ಸಾಯ್ತಿದ್ದೀನಿ ಕಣೆ ಎಂದು ನುಡಿಯುತ್ತಾ, ನನ್ನಿಂದ ಆಗಿರೋ ತಪ್ಪಿಗೆ ಕ್ಷಮೆ ಕೇಳಬೇಕು, ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಎಂದು ಕೆನ್ನೆ ಒರೆಸಿಕೊಂಡವಳು, ಸಹಾಯ ಮಾಡು ಪ್ಲೀಸ್ ಅಮ್ಮು, ನಿನ್ ಕೈ ಮುಗಿದು ಕೇಳ್ತೀನಿ ಕಣೆ ಎಂದಾಗ, ಖಂಡಿತ ಮಾಡ್ತೀನಿ, ಆದರೆ ಯಾರ ಬಗ್ಗೆ ಕೇಳ್ತಿದ್ಯಾ? ಆ ಸೈನ್ಸ್ ಎಕ್ಸಿಬಿಷನ್ ಹಾಸ್ಟೆಲ್ ಆ ಇನ್ಸಿಡೆಂಟ್ ಹುಡುಗನ ಬಗ್ಗೆನಾ ಎಂದು ಏನೋ ತಿಳಿದಿದ್ದ ಹಾಗೆ ಕೇಳುತ್ತಾಳೆ ಅಮ್ಮು. ಅವಳ ಪ್ರಶ್ನೆಗೆ ತಲೆಯಾಡಿಸುವ ಚಾರು, ಹ್ಞೂ ಅವರೇ, ಹೌದು ಅಮ್ಮು, ಆ ಹುಡುಗನ ಬಗ್ಗೆನೆ, ಪ್ಲೀಸ್ ಕಣೆ ಎಂದಾಗ, ಹ್ಮ್ ಖಂಡಿತ ಟ್ರೈ ಮಾಡ್ತೀನಿ ಕಣೆ, ನಾಳೆನೇ ಟೀಮ್ಗೆ ಹೇಳಿ ಅಮೃತಹಳ್ಳಿಗೆ ಹೋಗಿ ಶಾರದಾ ವಿದ್ಯಾಸಂಸ್ಥೆಯಲ್ಲಿ ಇನ್ನೂ ಹನ್ನೆರಡು ವರ್ಷದಿಂದ ಕೆಲಸ ಮಾಡ್ತಿರೋ ಟೀಚರ್ಸ್ನ ಹುಡುಕಿ ಡೀಟೇಲ್ಸ್ ಪಡೆದು ಇನ್ವೆಸ್ಟಿಗೇಷನ್ ಶುರು ಮಾಡ್ತೀನಿ, ಓಕೆನಾ ಎಂದವಳ ಮುಖ ನೋಡಿ ಕೈ ಮುಗಿಯುವ ಚಾರು, ಅವರೊಬ್ಬರನ್ನ ಹುಡುಕಿಸಿ ಕೊಡು ಅಮ್ಮು, ನಿನ್ನ ಹೆಸರಲ್ಲಿ ದೀಪ ಹಚ್ತೀನಿ ನಾನು ಬದುಕಿರೋ ಅಷ್ಟು ದಿವಸ ಎಂದಾಗ, ಅಮ್ಮ ತಾಯಿ, ಈ ಸತಿ ಸಾವಿತ್ರಿ ಸತಿ ಅನುಸೂಯ ಡೈಲಾಗ್ ಇನ್ನೂ ಬಿಟ್ಟಿಲ್ವಾ ನೀನು? ಅಂತಹ ಬ್ಯಾಡ್ ಬಾಯ್ನ ಮದುವೆ ಆದರೂ ಇಷ್ಟು ಒಳ್ಳೆ ಗುಣನ ಹೇಗೆ ಪಾಲಿಸ್ತೀಯಾ ಎನ್ನುವಾಗ, ಹೌದು ಅಮ್ಮು, ನೀನು ಯಾರನ್ನು ಹುಡುಕ್ತಿದ್ದೆ ಅಲ್ವಾ, ಸಿಕ್ಕಿದ್ರಾ? ಸಿಕ್ಕಿರ್ತಾರ ಬಿಡು, ಮೋಸ್ಟ್ಲಿ ಅವ್ರಿಗಾಗಿ ತಾನೇ ಈ ಜಾಬ್ನಲ್ಲಿರೋದು ಎಂದು ಏನೋ ಗೊತ್ತಿರೋ ರೀತಿ ಪ್ರಶ್ನಿಸುವ ಚಾರು ಮಾತಿಗೆ, ಯಾರು ಯಾರನ್ನೋ ಹುಡುಕ್ಸೋ ಕೆಲಸ ಮುಗೀತು, ಆದರೆ ಆ ಮಹಾನ್ ಭಾವ ಇನ್ನೂ ಸಿಕ್ತಿಲ್ಲ ನೋಡು, ಹಿಂದೆಯಿಂದ ನೋಡಿ ಇಷ್ಟಪಟ್ಟಿದ್ದೀನಿ ಅಂದರೆ ನಾನೆಂತ ಲೂಸ್ ಇರಬೇಕು ಅಲ್ವಾ? ಆದರೂ ಅವನನ್ನ ಕಂಡು ಹಿಡಿಯೋಕೆ ಒಂದು ಸುಳಿವಿದೆ, ಅದು ಅವನ ಕೊಳ ಬಲಕ್ಕೆ ಒಂದು ಟ್ಯಾಟೂ ಇದೆ ಕಣೆ, ಆ ಥರ ಟ್ಯಾಟೂ ಎಲ್ಲೂ ಯಾರೂ ಹಾಕ್ಸಿರಲ್ಲ ಕಣೆ, ಅದರಿಂದ ಅವನನ್ನ ಗುರ್ತು ಹಿಡಿಬೋದು ಅಷ್ಟೆ. ನಿನ್ ಫ್ಲ್ಯಾಶ್ ಬ್ಯಾಕ್ ಹೀರೋ ಜೊತೆಗೆ ಇವನು ಸಿಕ್ಕರೆ ನೋಡೋಣ, ಬೆಂಗಳೂರಿನಲ್ಲಿ ಸಿಕ್ತಿದ್ರು ಸಿಗಬಹುದು. ನಂದು ಯಾರೋ ನೀನು ಚೆಲ್ಲುವ ಕತೆ ಆಗೋಗಿದೆ ಕಣೆ, ಭೂಮಿ ಗುಂಡಾಗಿ ಇರೋದೇ ನನಗಾಗಿ ಅನ್ಸುತ್ತೆ, ಸೊ ಸಿಕ್ಕೇ ಸಿಗ್ತಾನೆ ಎಂದಾಗ, ಸಿಗ್ತಾರೆ ಕಣೆ, ಸಿಕ್ಕೇ ಸಿಗುವರು, ನೋಡ್ತಿರು ಎನ್ನುತ್ತಾ ಸಮಯ ನೋಡುವ ಚಾರು, ಲೇಟ್ ಆಯ್ತು ಕಣೆ, ನಾನು ಮನೆಗೆ ಹೋಗ್ಬೇಕು, ಮತ್ತೆ ಅಸುರ ಬಂದ್ರೆ ತಲೆ ತಿಂತಾನೆ, ಎಲ್ಲೋಗಿದ್ದೆ ಅಂತ ಎನ್ನಲು, ಅಸುರ ಯಾರೇ ಎಂದು ಗುರಾಯಿಸಲು, ಅವನೇ Bad Boy, ಅವನನ್ನ ನಾನು ಹಾಗೆ ಕರೆಯೋದು ಎಂದಾಗ ಜೋರಾಗಿ ನಗುವ ಅಮ್ಮು, ಅಮ್ಮ ನೀನು ನಿನ್ ನಿಕ್ ನೇಮ್ಸು ನಮಸ್ಕಾರ ಆಯ್ತು ಮಾರಾಯ್ತಿ, ಕೂತ್ಕೋ ನಾನೇ ಡ್ರಾಪ್ ಮಾಡ್ತೀನಿ ಎಂದು ತನ್ನ ಸ್ಕೂಟಿಯಲ್ಲಿ ಕೂರಿಸಿಕೊಳ್ಳುವ ಅಮ್ಮು ರಾಘವೇಂದ್ರ ನಿಲಯದ ಕಡೆಗೆ ಮುಖ ಮಾಡುತ್ತಾಳೆ. ಈ ಚಾರು ಅವಳ ಫ್ಲಾಶ್ ಬ್ಯಾಕ್ ಹೀರೋನ ಹುಡ್ಕೋಕೆ ಇಷ್ಟು ಸಾಹಸ ಮಾಡ್ತಿದ್ದಾಳೆ, ಸಿಕ್ಕಿದ್ರೆ ಯಾಕಾದ್ರೂ ಸಿಕ್ಕಿದ್ನು ಅಂತ ಅನ್ಸೋಕ್ ಶುರುವಾಗತ್ತೆ ಎನ್ನುವ ಸತ್ಯ ಗೊತ್ತಿಲ್ಲದೆ ಪಾಪ. ಬಿಬಿ ಆಫೀಸ್ನಲ್ಲಿ ಪಿ ಅಲೋಕ್ ಕರೆ ಬಂದಿರಲು, ಎಸ್ ಅಲೋಕ್ ಕರೆ ಸ್ವೀಕರಿಸಿ ಕೇಳಿದಾಗ, ಸರ್ ಇಲ್ಲಿ ಸುಬ್ರಹ್ಮಣ್ಯ ಸರ್ ಅವರು ಹತ್ತೊಂಬತ್ತು ವರ್ಷದಿಂದ ಕೆಲಸ ಮಾಡ್ತಿದ್ರಂತೆ ಸರ್, ನಿನ್ನೆ ಅಷ್ಟೇ ರಿಟೈರ್ ಆದ್ರಂತೆ, ಅವ್ರ ಮನೆ ಬಗ್ಗೆ ವಿಚಾರಿಸಿದ್ವಿ, ಅದು ಇಲ್ಲಿಂದ ಮೂವತ್ತು ಕಿಲೋಮೀಟರ್ ಅಂತೆ, ಈಗ ಜೋರ್ ಮಳೆ ಶುರುವಾಗಿದೆ ಸರ್, ನಾಳೆ ಬೆಳಿಗ್ಗೆ ಹೋಗೋದಾ ಈಗಲೇ ಹೋಗೋದಾ ಅಂಜುತ್ತಲೇ ಕೇಳಿದ. ಮಾರನೇ ದಿನ ಹೋಗು ಇಡಿಯಟ್ ಎಂದು ಬೈದು, ಆಯ್ತು, ನಾಳೆ ಬೆಳಿಗ್ಗೆನ ಹೋಗು. ಆ ಸುಬ್ರಹ್ಮಣ್ಯ ಇನ್ನ ಅಲ್ಲೇ ಇದ್ದಾನ. ಸುಬ್ರಹ್ಮಣ್ಯನಿಗೆ ಎಲ್ಲ ಗೊತ್ತು, ಅವನಿಗೆ ಕರುಣೆನೇ ಇಲ್ಲ. ನಾನು ಅಂತ ಗೊತ್ತಾದ್ರೆ ಬಾಯಿ ಬಿಡಲ್ಲ ಅವನು. ನೀವು ನನ್ನ ಸುಳುವು ಕೊಡದೆ ಆ ದಿಲ್ರುಬಾ ಬಗ್ಗೆ ವಿಚಾರಿಸ್ಬೇಕು ಎಂದು ಬೀಬಿ ಹೇಳುವಾಗ, ಸರ್ ಮತ್ತೆ ಆ ಹುಡುಗಿ ಹೆಸರು ಗೋತ್ರ ಗೊತ್ತಿಲ್ಲದೆ ಕೇಳಿದ್ರೆ ಅವ್ರಿಗೆ ಡೌಟ್ ಬರ್ಬೋದೇನೋ ಅಲ್ವಾ ಎಂದು ಅವನ ಸಂಶಯ ತಿಳಿಸಿದ ಅಲೋಕ್. ಹೌದು, ಆ ಸುಬ್ರಹ್ಮಣ್ಯನಿಗೆ ಟೀಚರ್ ಕೆಲಸಕ್ಕಿಂತ ಸೂಪರ್ ಕಾಪ್ ಕೆಲಸ ತುಂಬಾ ಚೆನ್ನಾಗಿ ಕೊಳ್ಳುತ್ತೆ. ಒಂದ್ ಕೆಲಸ ಮಾಡಿ, ಆ ಸುಬ್ರಹ್ಮಣ್ಯನಿಗೆ ಏನಾದ್ರೂ ಒಂದ್ ಸಣ್ಣ ಪುಟ್ಟ ಸಹಾಯ ಮಾಡ್ತಾ ಕ್ಲೋಸ್ ಆಗಿ ಹಾಗೆ ಮಾತಾಡ್ತಾ ನಾನ್ ಹೇಳಿದ ರೀತಿ ವಿಚಾರಿಸಿ. ಅವ್ನ್ ಕಂಡವ್ರನ್ನೆಲ್ಲ ಒಳ್ಳೆಯವರು ಅಂತ ನಂಬ್ತಾನೆ, ನನ್ನೊಬ್ಬನನ್ನ ಬಿಟ್ಟು. ಸೊ ಈ ರೀತಿ ಹೇಳಿ. ನಿಮ್ಗೆ ಒಂದ್ ಹನ್ನೆರಡು ವರ್ಷಕ್ಕೆ ಮುನ್ನ ನಡೆದ ಘಟನೆ ನೆನ್ಪಿದ್ಯಾ ಸರ್? ಆ ಹುಡುಗನನ್ನ ಇಡೀ ಊರ್ ಜನ ಮರಕ್ಕೆ ಕಟ್ಟಿ ಮೈ ತುಂಬ ಬರೆ ಬರುವ ಹಾಗೆ ಒಡೆದು ಚೀಮಾರಿ ಹಾಕಿದ್ರು. ಅವಂದೇನು ತಪ್ಪೇ ಇರ್ಲಿಲ್ವಂತೆ. ಹೌದಾ ಸರ್? ಅದ್ಯಾರೋ ಅಜ್ಜ ಬಸ್ನಲ್ಲಿ ಹೇಳ್ತಿದ್ರು, ಸರಿಯಾಗಿ ಅರ್ಥ ಆಗ್ಲಿಲ್ಲ. ಬಟ್ ಆ ಕತೆ ತುಂಬಾ ಚೆನ್ನಾಗಿತ್ತು. ಆ ಹುಡುಗಿ ಹೆಸರು ಅದೇನೋ ಹೇಳಿದ್ರು, ಮರ್ತೋಯ್ತು. ನಿಮ್ಗೆ ಗೊತ್ತಾ? ನಿಮ್ಗೆ ಹೇಗ್ ಗೊತ್ತಾಗುತ್ತೆ ಹೇಳಿ, ವಯಸ್ಸಾಗಿದೆ ಅಲ್ವಾ ಎಂದು ಡ್ರಾಮಾ ಶುರು ಮಾಡಿ. ಆಗ ಅವನು ಕೇಳ್ತಾನೆ. ಅವನಿಗೆ ಈಗೋ ಜಾಸ್ತಿ, ನಿಮ್ ಕೈಯಲ್ಲಿ ಆಗಲ್ಲ ಅಂದ್ರೆ ಆಗತ್ತೆ ಅಂತ ಮಾತಾಡ್ತಾನೆ. ನೀವೇನೇ ಬಾಯಿ ಬಿಡಿಸ್ಬೇಕು ಅಂದ್ರೂ ಅವನಿಗೆ ಆಗಲ್ಲ, ಗೊತ್ತಿಲ್ಲ ಅಂತ ಪದ ಬಳಸಿ. ಅವತ್ತು ಅವನು ಮಾಡಿದ ಅವಮಾನ ಎಂದು ಇನ್ನೂ ಏನೋ ಹೇಳಲು ಬಂದು ಮಾತು ನುಂಗಿದ ಬಿಬಿ, ಅವನು ಅವಳ ಜೊತೆ ಇನ್ನೂ ಕಾಂಟ್ಯಾಕ್ಟ್ನಲ್ಲಿರಬಹುದು, ಸೊ ಜಸ್ಟ್ ಫಾಲೋ ಹಿಮ್. ಅವನ ಬಾಯಲ್ಲೇ ಅವಳ ಹೆಸರು ಬಾಯ್ ಬಿಡಿಸಿ, ಆ ಹೆಸರಿಟ್ಕೊಂಡು ಅವಳ ಸ್ಕೂಲ್ನಲ್ಲಿ ವಿಚಾರಿಸಿ, just try to find any info ಎಂದು ಕರೆ ಕಟ್ ಮಾಡಿ ಕಿಟಕಿಯತ್ತ ನೋಡಲು ಜೋರು ಮಳೆ ಶುರುವಾಗಿತ್ತು. ನಮ್ ಬೀಬಿ ಇಂತಹ ಐಡಿಯಾ ಕೊಡೋದ್ರಲ್ಲಿ ಎತ್ತಿದ ಕೈ. ಸುಬ್ರಹ್ಮಣ್ಯ ಒಬ್ಬನೇ ಇಬ್ಬರನ್ನು ನೋಡಿರೋದು, ಸೊ ಅವನ ಸಹಾಯ ಬೇಕೀಗ. ಬಟ್ ಆತನ ಕ್ಯಾರೆಕ್ಟರ್ ಹೇಗೆ ಹೇಳ್ತೀನಿ. ಇತ್ತ ಗಾಡಿಯಲ್ಲಿ ಬರುತ್ತಿದ್ದ ಚಾರು ಮತ್ತು ಅಮ್ಮು ಕೂಡ ಮಳೆಗೆ ತಡೆಯಲಾಗದೆ ಒಂದು ಕಡೆ ನಿಂತ್ಬಿಟ್ರು. ಮೈಯೆಲ್ಲ ಒದ್ದೆಯಾಗಿದ್ದು ಅಮ್ಮು ಮಳೆಯಲ್ಲಿ ಕೈಯಾಡಿಸುತ್ತಾ ಆಟವಾಡುತ್ತಾ ಎಂಜಾಯ್ ಮಾಡುತ್ತಿದ್ರೆ ಚಾರು ಸಿಡಿಮುಡಿಯಿಂದ ಮೈ ಒರೆಸಿಕೊಳ್ಳುತ್ತಿದ್ದಳು ತನ್ನ ಸೆರಗಲ್ಲೇ. ಅಮ್ಮು ಚಾರುವಿನ ಕಡೆ ನೋಡಿ, ನಿಂಗೆ ಈ ಜಿಟಿ ಜಿಟಿ ಮಳೆ ಇಷ್ಟಾನಾ ಚಾರು ಕೇಳಿದಾಗ, ಛೀ ಛೀ, ಈ ಮಳೆ ನೋಡಿದ್ರೇನೆ ನಂಗಾಗಲ್ಲ, ಯಾಕಾದ್ರೂ ಬರುತ್ತೋ ಎನ್ನುತ್ತಾಳೆ. ಇತ್ತ ಅದೇ ಮಳೆ ನೋಡುತ್ತಾ ತನ್ನ ದಿಲ್ರೂಬಾನ ನೆನೆಯುವ ಬೀಬಿ, ಈ ಮಳೆಯಲ್ಲೇ ಅಲ್ವಾ ನಾನು ನಿನ್ನ ನೋಡಿದ್ದು ದಿಲ್ರೂಬಾ, ಮಳೆ ಅಂದ್ರೆ ಅದೆಷ್ಟು ಇಷ್ಟ ನಿಂಗೆ. ಮಳೆರಾಯನಿಗೆ ಬೆದರಿಕೆ ಹಾಕ್ಸ್ಕೊಂಡು ಮಳೆ ಬರ್ಸ್ಕೊಳ್ಳೋದೇ ಅಲ್ವಾ ನಿನ್ ಕೆಲ್ಸ. ಮಳೆಗೆ ನೀನ್ ಪೂರ್ತಿ ನೆನೆದು ಕುಣಿದು ಕುಪ್ಪರಿಸುವಾಗ ಕದ್ ನೋಡ್ತಿದ್ದೆ ನಾನು ಅಂತ ನಿಂಗೆ ಗೊತ್ತಿಲ್ಲ ಅಲ್ವಾ? ಎಸ್ I am ಎಂದು ನಕ್ಕನು. ಇತ್ತ ಅಮ್ಮು ಮಣ್ಣಿನ ವಾಸನೆ ಸವಿಯುತ್ತಾ, ಚಾರು ಮಳೆ ಬರೋಕ್ಕೂ ಮುನ್ನ ಬರೋ ವಾಸನೆ ಎಷ್ಟು ಚಂದ ಅಲ್ವಾ, I love it ಎಂದಾಗ ಅವಳತ್ತ ನೋಡಿ ಮೂತಿ ಕೊಂಕಿಸುವ ಚಾರು, ಅದೇನ್ ಚಂದ, ಈ ಮಳೆ ಯಾಕೆ ಬರುತ್ತೆ, ಯಾರನ್ ಕರ್ಕೊಂಡು ಹೋಗೋಕ್ ಬರುತ್ತೆ, ಥೂ ಹಾಳಾದ್ ಮಳೆ, ಮೈಯೆಲ್ಲ ಒದ್ದೆ ಮಾಡ್ತು ಎಂದು ಸಿಟ್ಟಲ್ಲಿ ನುಡಿದಳು. ಇತ್ತ ಮಣ್ಣಿನ ವಾಸನೆ ಸವಿಯುವ ಬೀಬಿ, ಈ ಮಳೆ ಬರುವಾಗ ಇಷ್ಟು ಸುಗಂಧ ಭರಿತ ಸುವಾಸನೆ ಬರುತ್ತೆ ಅಂತ ನೀನೇ ಅಲ್ವಾ ಹೇಳ್ತಾ ಇದ್ದಿದ್ದು, ವಾವ್, ಜಸ್ಟ್ ಮೈಂಡ್ ಬ್ಲೋಯಿಂಗ್.
ಈ ಘಮಕ್ಕೆ ನಾನು ಸೋತೋಗಿದ್ದೀನಿ ಎಂದು ತಾನು ಆ ವಾಸನೆ ಸವಿದನು. ಚಾರು, ಅಲ್ಲೋಡೆ ಬಜ್ಜಿ, ಮಳೆ ಸಮಯದಲ್ಲಿ ಬಜ್ಜಿ ತಿನ್ನೋದು ಆಹಾ ಸೂಪರ್ ಕಾಂಬಿನೇಷನ್ ಅಲ್ವಾ ಎನ್ನುತ್ತಾ ಬಜ್ಜಿ ಅಂಗಡಿ ಕಡೆ ಹೆಜ್ಜೆ ಹಾಕುವ ಅಮ್ಮುನ ತಡೆದು, ನಿಲ್ಲೆ, ಬಜ್ಜಿ ಅಂತ ಬಜ್ಜಿ, ನನಗೆ ಮಳೆ, ಮಣ್ಣು, ವಾಸನೆ, ಬಜ್ಜಿ ಏನೂ ಹಿಡ್ಸೋದಿಲ್ಲ, ಇವೆಲ್ಲ ಮೈ ಉರಿಯುತ್ತೆ, ಅದೇನ್ ಟೇಸ್ಟ್ ನಿಂದು, ಹೊರಡ್ತೀನಿ ನಾನು ಎಂದು ಕೋಪಗೊಳ್ಳಲು ಚಾರು, ಏನೇ ಹೀಗಾಡ್ತಿದ್ಯಾ ಎಂದು ಕೇಳಿದಾಗ ಎಲ್ಲದಕ್ಕೂ ಆ ವಿಧಿಯ ಕಾರಣ, ಈ ದರಿದ್ರ ಮಳೆನೇ ಕಾರಣ ಎಂದು ಆಕಾಶದತ್ತ ಕೈ ಮಾಡಿ ತೋರಿಸುತ್ತಾಳೆ ಚಾರು. ಆಫೀಸ್ ಹೊರಗಡೆ ಬಂದು ಮಳೆಗೆ ತನ್ನ ಮೈ ಕೊಡುವ ಬೀಬಿ ಅದೇ ಆಕಾಶದ ಕಡೆಗೆ ಮುಖ ಮಾಡಿ, hey rain, can you get me my Dilruba ಕೇಳಿಯೇ ಬಿಟ್ಟನು. ಮಳೆ ಮರುಕಳಿಸಿಕೊಡುವುದೇ ಅವನ ದಿಲ್ರುಬಾನ? ಇಬ್ಬರದ್ದು ಆಕಾಶದತ್ತಲೇ ನೋಟ ಬೆಸೆದಿದೆ. ಈತ ಅವನ ದಿಲ್ರುಬಾನ ಬೇಡಿದ್ರೆ ಈಕೆ ಆ ಮಳೆರಾಯನ ಮೇಲೆ ಕಿಡಿಕಾರ್ತಿದ್ದಾಳೆ. ಯಾರಿಗುಳಿಯುವನು ಮಳೆರಾಯ? ಎಷ್ಟೊಂದ್ ಜನ ಚಾರುನೇ ದಿಲ್ರುಬಾ, ದಿಲ್ರುಬಾನೇ ಚಾರು ಅಂದ್ರಿ. ಇವತ್ತಿನ ಈ ಮಾತುಗಳು ನೋಡಿ ಏನ್ ಅನ್ಸುತ್ತೆ ಹೇಳಿ? ಚಾರುನೇ ದಿಲ್ರುಬಾ ಅನ್ಸುತ್ತಾ? ಕಮೆಂಟ್ ಮಾಡೋದು ಮರಿಬೇಡಿ. ಬೇಗ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.